C C B ಪೊಲೀಸರ ಕಾರ್ಯಾಚರಣೆ, ವಿಡಿಯೋ ಗೇಮ್ಸ್ ಅಡ್ಡೆಯ ಮೇಲೆ ದಾಳಿ. ದಾಳಿ ವೇಳೆ ಹನ್ನೊಂದು ಜನರನ್ನ ವಶಕ್ಕೆ ಪಡೆದಿದ್ದಾರೆ ಸಿಸಿಬಿ. ಆರ್ಆರ್ ನಗರದ ರಘು ಆರ್ಕೇಡ್ ಬಿಲ್ಡಿಂಗ್ನ ಎರಡನೇ ಮಹಡಿಯಲ್ಲಿ ವಿಡಿಯೋ ಗೇಮ್ಸ್ ಆಡಿಸ್ತಾ ಇದ್ರು. ಒಟ್ಟು ಹನ್ನೊಂದು ಜನರಲ್ಲಿ ಎರಡು ಜನ ಮ್ಯಾನೇಜರ್ಗಳ ಬಂಧನ. ಆಡಲು ಬಂದಿದ್ದ ಉಳಿದ ಒಂಬತ್ತು ಜನರು ವಶಕ್ಕೆ. ಬಂಧಿತರಿಂದ ಇಪ್ಪತ್ತ ಮೂರು ಲಕ್ಷ ಮೌಲ್ಯದ ಇಪ್ಪತ್ತ ಮೂರು ವಿಡಿಯೋ ಗೇಮ್ ಯಂತ್ರ ಹಾಗೂ ಒಂದು ಪಾಯಿಂಟ್ ಎಪ್ಪತ್ನಾಲ್ಕು ಲಕ್ಷ ನಗದು ವಶ. ನಿಕೇತ್ ಮತ್ತು ಕೃಷ್ಣ ಬಂಧಿತ ಮ್ಯಾನೇಜರ್ಗಳು. ಪ್ರಕರಣದ ಪ್ರಮುಖ ಆರೋಪಿಗಳು ಆದಂತಹ ಪಂಚಲಿಂಗಯ್ಯ ಮತ್ತು ಆದರ್ಶ ಎಸ್ಕೇಪ್. ಎಸ್ಕೇಪ್ ಆಗಿರುವ ಇಬ್ಬರು ಆರೋಪಿಗಳು ವಿಡಿಯೋ ಗೇಮ್ಸ್ ಅಡ್ಡೆಯ ಮಾಲೀಕರು ಅಂತ ಹೇಳಲಾಗ್ತಾ ಇದೆ. ಸದ್ಯ ತಲೆಮರೆಸಿಕೊಂಡಿರುವ ಮತ್ತಿಬ್ಬರು ಆರೋಪಿಗಳಿಗಾಗಿ ತಲಾಶ್ ನಡೀತಾ ಇದೆ.
ಕುಂತ್ಕೊಳ್ಳಪ್ಪ, ಕುಂತ್ಕೊಳ್ಳಿ. ಏಯ್, ನಿಮ್ಮ ಓನರೆಲ್ಲ ಕುಂತ್ಕೊಳ್ಳ ಅಲ್ಲಿ. ನಿಮ್ಮ ಓನರಲ್ಲಿ ಕುಂತ್ಕೊ, ನಿಮ್ಮ ಓನರು.
ಗೌರವ ಏನು ಹೇಳಿದ್ರೆ ಕೇಳಬೇಕಾದ್ರೆ.
ಏಯ್, ಕುಂತ್ಕೊಳ್ರಿ, ಕುಂತ್ಕೊಳ್ರಿ.
ಎಲ್ಲಿ ಕೂತಿದ್ರೆ ಕೂತ್ಕೊಳ್ಳಪ್ಪ. ಯಾರೋ ಎಲ್ಲ.
ಎಲ್ಲೆಲ್ಲಿ ಕೂತೀರ ಅಲ್ಲೇ ಕುಂತ್ಕೋಬೇಕು ಅಷ್ಟೇ.
ಆಯ್ತು, ಇಲ್ಲ ಕೂತ್ಕೋ.
ಏಯ್, ನಿಮ್ಮ ಓನರ್ ಜಾಬ್ ಮೇಲೆ ಜಾಬಲ್ಲೇ ಹೋಗ್ಯಾ ಸರ್. ಇದೆ, ಅವನ್ನೆಲ್ಲ ಬಂದ್ಬಿಡ್ಲಿ. ಹಾಕಪ್ಪ ದುಡ್ಡಿದೆ, ಎಷ್ಟಿದೆ ಅಂತ ಹೇಳ್ಸಮ್ಮ. ಹೇಳ್ಸಪ್ಪ, ನಿನ್ ಹೇಳ್ತೀನಿ, ಹೇಳ್ಸಮ್ಮ. ಬೇಬೇನೆ ಪಟಾಪಟ್ ಅಂತ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.